ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome to my channel. ಇವತ್ತು ತುಂಬ ಟೇಸ್ಟಿ ಮತ್ತು ಹೆಲ್ದಿಯಾಗಿರುವಂಥ ಕರ್ಬೇವಿನ ಚಟ್ನಿನ ಯಾವ ರೀತಿ ಮಾಡೋದು ಅಂತ ನೋಡೋಣ. ಸೊ ನಿಮ್ಗೆ ಗೊತ್ತಿರೋ ಹಾಗೆ ಕರಿಬೇವು ಕಣ್ಣಿಗೆ ಮತ್ತು ಹೇರ್ಗೆ ತುಂಬಾ ಒಳ್ಳೆಯದು. ಸೊ ವೀಕ್ಲಿ ಒನ್ ಟೈಮ್ ಆದರೂ ಮಾಡಿಕೊಂಡು ತಿನ್ನಿ. ಬಿಸಿ ಬಿಸಿ ಮುದ್ದೆಗೆ ರೈಸ್ಗೆ ಒಳ್ಳೆ ಕಾಂಬಿನೇಷನ್ನು, ಒಳ್ಳೆ ಟೇಸ್ಟ್ ಇರುತ್ತೆ. ಸೊ ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಒಂದು ಪ್ಯಾನ್ ಆಗಲಿ ಒಂದು ಕಡಾಯಿ ಆಗಲಿ ಇಟ್ಕೊಂಡು 1-2 ಟೇಬಲ್ ಸ್ಪೂನಷ್ಟು ಆಯಿಲನ್ನು ಹಾಕ್ಕೊಂಡು ಈ ರೀತಿ ಕರಿಬೇವನ್ನ ಬಿಡಿಸಿ ಎಲ್ಲ ತೊಳ್ಕೊಂಡು ನೀರೆಲ್ಲ ಸ್ಟ್ರೈನ್ ಆಗೋ ತನಕ ಆರಿಸ್ಕೊಂಡು ಅದನ್ನು ಆಮೇಲೆ ಈ ಥರ ತೆಗೆದು ಕಡಾಯಿಗೆ ಹಾಕ್ಕೊಂಡು ಇದನ್ನು ಫ್ರೈ ಮಾಡ್ಕೋಬೇಕು. ಕರಿಬೇವನ್ನ ಚೆನ್ನಾಗಿ ಫ್ರೈ ಆಗಬೇಕು. ಕರಿಬೇವು ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡಬೇಕು. ಹಸಿ ವಾಸನೆ ಇದ್ದರೆ ಚೆನ್ನಾಗಿರೋದಿಲ್ಲ. ಕರಿಬೇವಲ್ಲಿ ಎಲ್ಲ ಎಲೆನೂ ನೀಟಾಗಿ ಫ್ರೈ ಆಗಿರಬೇಕು. ಆಗಾಗ್ಗೆ ಇದ್ದರೆ ಕರಿಬೇವು chutney ಒಂಥರ ಹಸಿ ಹಸಿ ಇರುತ್ತೆ. ನಾವು ಇದನ್ನು ಕಾಯಿಸಲ್ಲ ಅಲ್ವಾ, ಅದಕ್ಕೆ ಈ ರೀತಿ ಇರುತ್ತೆ ನೋಡಿ. ಈ ರೀತಿ ಫ್ರೈ ಮಾಡ್ಕೊಂಡಿರಬೇಕು. ನೀಟಾಗಿ ಫ್ರೈ ಆದಮೇಲೆ ಕರಿಬೇವನ್ನ ಒಂದು ಮಿಕ್ಸಿ ಜಾರ್ಗೆ ತಗೊಳ್ಳಿ. ಒಂದು ಮಿಕ್ಸಿ ಜಾರ್ಗೆ ತೊಗೊಂಡು ಅದು ಘಮ ಘಮ ಸ್ಮೆಲ್ ಬರುತ್ತೆ ಅದು ಫ್ರೈ ಆದಾಗ. ಆಗ ನಾವು ಒಂದು ಮಿಕ್ಸಿ ಜಾರ್ಗೆ ತಗೊಂಡು ಈಗ ಇದಕ್ಕೆ ಒಂದು ಗಡ್ಡೆಯಷ್ಟು ನೋಡಿ, ಇಷ್ಟು ಒಂದು 4 ಎಸಳಷ್ಟು ಬೆಳ್ಳುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಕ್ವಾಂಟಿಟಿಗೆ ನೋಡಿಕೊಂಡು ಹಾಕ್ಕೊಳ್ಳಿ. ಒಂದು ಸ್ಪೂನ್, ಒಂದು 3/4 ಸ್ಪೂನಷ್ಟು ಜೀರಿಗೆ, ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು, ಮತ್ತು ಒಂದು 4 ಮೆಣಸಿನ್ಕಾಯಿನ, ಒಣಮೆಣ್ಸಿನ್ಕಾಯಿನ ಕರಿಬೇವು ಫ್ರೈ ಮಾಡ್ತೀರಲ್ವ, ಆಗಲೇ ಕರಿಬೇವಲ್ಲೇ ಹಾಕ್ಬಿಟ್ಟು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿ. ನಾನು ಮರ್ತೋದೆ. ಸೊ ಆಮೇಲೆ ನಾನು ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಒಣಮೆಣ್ಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಒಂಚೂರು ಉಪ್ಪನ್ನ ಹಾಕ್ಕೊಂಡು ಒಂದು ಸ್ವಲ್ಪ ನೀರನ್ನ ಹಾಕ್ಕೊಂಡು ಇದನ್ನು ನುಣ್ಣಕ್ಕೆ ಮಿಕ್ಸಿಗೆ ಹಾಕ್ಕೊಂಡು ಬರಬೇಕು. ಮತ್ತು ನುಣ್ಣಕ್ಕೇ ಹಾಕಬೇಕಿದು ನೋಡಿ, ಈ ರೀತಿಯೇ ಇರಬೇಕು. ತರಿ ತರಿಯಾಗಿದ್ದರೆ ಟೇಸ್ಟ್ ಸಿಗಲ್ಲ, ಇದು ಟೇಸ್ಟೇ ಗೊತ್ತಾಗಲ್ಲ ನಮಗೆ. ನೋಡಿ ಈ ರೀತಿಯೇ ರುಬ್ಕೊಂಬರ್ಬೇಕು. ಸ್ವಲ್ಪ ನಿಧಾನ ಟೈಮ್ ತಗೊಳ್ಳುತ್ತೆ. ಸೊ ನೀವು ರುಬ್ಕೊಂಬನ್ನಿ ಇಷ್ಟೇ. ಇದಕ್ಕೀಗ ನಾವು ಒಗ್ಗರಣೆನ ಹಾಕ್ಕೋಬೇಕು. ಮತ್ತು ನಾವು ಫ್ರೈ ಮಾಡಿದ್ವಲ್ವ ಕರಿಬೇವು, ಅದರಲ್ಲೇ ಒಂದು 3 ಟೇಬಲ್ ಸ್ಪೂನ್ ಆಯಿಲು ಮತ್ತು ಒಂದು ಸ್ವಲ್ಪ ಸಾಸಿವೆ ಸಿಡಿದ ಮೇಲೆ ಒಂದು ಗಡ್ಡೆ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ 2 ಗಡ್ಡೆನೂ ಹಾಕ್ಕೋಬೋದು. ಈರುಳ್ಳಿ ಹಾಕಿದಷ್ಟು ಆ ಚಟ್ನಿಯಲ್ಲಿ ತಿನ್ನೋದಕ್ಕೆ ಫ್ರೈ ಆಗಿರುತ್ತಲ್ವ, ತಿನ್ನೋದಕ್ಕೆ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಒಂದಕ್ಕೆ ಒಂದು ಕಡ್ಡಿಯಷ್ಟು ಕರಿಬೇವನ್ನ ಹಾಕ್ಕೊಂಡು ಈರುಳ್ಳಿ ಎಲ್ಲ ಫ್ರೈ ಆಗೋ ತನಕ ಫ್ರೈ ಮಾಡ್ಕೊಳ್ಳಿ. ತುಂಬಾ ಒಳ್ಳೆಯದಲ್ವ ಕರಿಬೇವು ನಮ್ಮ ಹೇರ್ಗೆ. ಸೊ ವೀಕ್ಲಿ ಒನ್ ಟೈಮ್ ಆದರೂ.
ನಾವು ತಿನ್ನೋದ್ರಿಂದ ಅದು ನಾವು ಬಾಡಿಗೆ ತಗೋತೀವಲ್ವ, ಹೊಟ್ಟೆಗೆ ತಗೊತೀವಲ್ವ, ಸೊ ಅದು ಇನ್ನೂ ಸ್ವಲ್ಪ ತುಂಬ ಚೆನ್ನಾಗಿ ಹೇರ್ ಗ್ರೋತ್ ಆಗೋದಕ್ಕೆಲ್ಲ ಸಪೋರ್ಟ್ ಮಾಡುತ್ತೆ. ಸೊ ನೋಡಿ, ಈಗ ಫ್ರೈ ಆಗಿದೆ ಇದು. ಫ್ರೈ ಆದಮೇಲೆ ಸ್ಟೌವ್ನ ಆಫ್ ಮಾಡಿಕೊಂಡು ಈ ಒಗ್ಗರಣೆಗೆ ಎಲ್ಲ ಫುಲ್ ತಣ್ಣಕ್ಕಾಗಬೇಕು. ಗ್ಯಾಸ್ ಮೇಲೆ ಇರುವಾಗಲೇ ಹಾಕಬೇಡಿ. ಅದು ಹಾಕೋದ್ರಿಂದ ಬಿಸಿ ಬಿಸಿದ್ರಲ್ಲೇ ಹಾಕೋದ್ರಿಂದ ಈ chutney ಬಂಕ ಬರುತ್ತೆ. ಸೊ ಅದಕ್ಕೆ ಒಗ್ಗರಣೆ ಎಲ್ಲ ತಣ್ಣಗೆ ಹಾಕಬೇಕು. ಒಂದು 50% ತಣ್ಣಗಾದಾಗ ಆಮೇಲೆ ನಾವು ರುಬ್ಬಿರೋ ಅಂಥ ಚಟ್ನಿನ ಇದಕ್ಕೆ ಹಾಕ್ಕೊಂಡು ಸ್ವಲ್ಪ ಮಿಕ್ಸಿ ಜಾರನ್ನ ತೊಳ್ಕೊಂಡು ನೀರನ್ನ ಹಾಕ್ಕೊಳ್ಳಿ. ಜಾಸ್ತಿ ನೀರು ಮಾಡೋಕ್ಕೆ ಹೋಗಬೇಡಿ ಮತ್ತು ಜಾಸ್ತಿನೂ ಗಟ್ಟಿ ಮಾಡೋಕ್ಕೆ ಹೋಗಬೇಡಿ. ಮೀಡಿಯಮ್ ತಿಕ್ನೆಸ್ ಇಟ್ಕೊಳ್ಳಿ. ಆ್ಯಕ್ಚುಲಿ ಇದು ತಿಕ್ನೆಸ್ ಇದ್ರೇ ಚೆನ್ನಾಗಿರುತ್ತೆ. ನೋಡಿ, ಈ ಹದನೇ ಇರಬೇಕು. ಈ ಹದಕ್ಕೆ ಇಟ್ಕೊಂಡ್ರೆ ಈ ಕನ್ಸಿಸ್ಟೆನ್ಸಿಗೆ ಸರಿ ಹೋಗುತ್ತೆ. ಸೊ ನೋಡಿ, ಮುದ್ದೆಗೆ ನಾನು ಇದು ಮುದ್ದೆಗೆ ಸರ್ವ್ ಮಾಡ್ತಾಯಿದ್ದೀನಿ. ಮುದ್ದೆಗೆ ಬಿಸಿ ಬಿಸಿ ಅನ್ನಕ್ಕೆ ತುಂಬಾ ರುಚಿಯಾಗಿರುತ್ತೆ ಇದು. ಮಾಡಿ ನನಗೆ ಹೇಗೆ ಬಂತು ಅಂತ ಕಾಮೆಂಟಲ್ಲಿ ತಿಳಿಸಿ. ತುಂಬಾ ರುಚಿಯಾಗಿರುತ್ತೆ. Thank you.